ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ವೆದರ್ ಅಂತೂ ಹಾ ಹಾ ಸಖತ್ತಾಗಿದೆ. ಯಾರಿಗೆಲ್ಲ ಈ ವೆದರ್ ಇಷ್ಟ ಏನೋ ಗೊತ್ತಿಲ್ಲ, ನನಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿನ್ನೆ ಮೊನ್ನೆಯಿಂದ ಪಿರಿ ಪಿರಿ ಮಳೆ, ಇವತ್ತೂ ಅಷ್ಟೇ. ನಿನ್ನೆ ಮೊನ್ನೆ ಓಕೆ ಸ್ವಲ್ಪ, ನಿನ್ನೆ ಅಂತೂ ಬೇಡವೇ ಬೇಡ ಆ ಥರ ಆಗಿದೆ. ಇವತ್ತು ಕೂಡ ಅಷ್ಟೇ, ಹನಿ ಬೀಳುತ್ತೆ, ಮತ್ತು ಹಾಗೆ ಜೋರಾಗುತ್ತೆ, ಮತ್ತು ಕಡಿಮೆ ಆಗುತ್ತೆ, ಈ ಥರ ಆಗ್ತಾಯಿದೆ. ನೋಡ್ತಾ ಇದ್ರಪ್ಪ, ಬಟ್ಟೆಗಳು ಎಷ್ಟಿದೆ ಅಂದರೆ ನಿಜವಾಗ್ಲೂ ವಾಶ್ ಮಾಡೋದು ತುಂಬ ಬಟ್ಟೆಗಳಿದೆ. ಆದರೆ ವಾಶ್ ಮಾಡೇನ ಹಾಕ್ತೀನಿ, ಒಣಗೋದೇ ಇಲ್ಲ ಅದು, ಮತ್ತು ಹಸಿ ಹಸಿ ಥರನೇ ಇರುತ್ತೆ. ಅದಕ್ಕೆ ಇವತ್ತು ಬೆಡ್ ಸ್ಪ್ರೆಡ್ಡು ಅದೆಲ್ಲ ತೆಗೆದು ಒಗ್ಯಕ್ಕೆ ಹಾಕಬೇಕಿತ್ತು. ನಿನ್ನೆ ಸ್ವಲ್ಪ ಒಗಿಬೇಕಿತ್ತು, ಆದರೆ ಮೊನ್ನೆ ಒಗ್ದಿರೋ ಬಟ್ಟೆಗಳೇ ಒಣಗಿಲ್ಲ, ಫುಲ್ಲು ಒದ್ದೆ ಥರನೇ ಇದೆ, ಅಂದರೆ ಸ್ವಲ್ಪ ಹಸಿ ಹಸಿ ಥರನೇ ಇದೆ. ಮಿಷಿನಲ್ಲೇ ಸ್ವಲ್ಪ ಡ್ರೈ ಆಗಿರುತ್ತೆ, ಆದರೂ ಕೂಡ ಏನಂದರೆ ಸ್ವಲ್ಪನಾದರೂ ಹಸಿ ಇರುತ್ತೆ, ವೆದರ್ ಈ ಥರ ಇದೆಯಲ್ಲ ಅದರಿಂದ. ಮತ್ತು ಅದನ್ನು ಇವತ್ತು ಎತ್ಕೊಬಂದು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಮಡ್ಚಿಟ್ಟಿದ್ದೀನಿ. ಸ್ವಲ್ಪ ಒಂದೊಂದಷ್ಟು ಬಟ್ಟೆಗಳು ಹೇಗಿದೆ ಅಂದರೆ ಹಸಿ ಹಸಿ ಥರನೇ ಇದೆ, ಅಂದರೆ ಸ್ವಲ್ಪ ತಿಕ್ಕಿರುತ್ತಲ್ಲ ಬಟ್ಟೆ, ಅದು ಸ್ವಲ್ಪ ಹಸಿ ಥರನೇ ಅನಿಸ್ತಾಯಿತ್ತು ನನಗೆ, ಅದಕ್ಕೆ ಮೇಲೆ ಹಾಕ್ಬಿಟ್ಟು ಬಂದಿದ್ದೀನಿ. ಇವತ್ತು ಒಂದು ಸ್ವಲ್ಪ ಬಟ್ಟೆ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜಾಗ ಇದೆ, ತುಂಬ ಏನಿಲ್ಲ, ಏಕೆಂದರೆ ಸ್ವಲ್ಪ ಬಟ್ಟೆ ಅಲ್ಲೇ ಇದೆಯಲ್ಲ ಅದರಿಂದ. ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಬೆಡ್ ಸ್ಪ್ರೆಡ್ ಎಲ್ಲ ನಾಳೆ ಮಂಗಳವಾರ ಬುಧವಾರ ಏನಾದರೂ ನೋಡೋಣ. ಬಿಸಿಲಿದ್ರೆ ಚೇಂಜ್ ಮಾಡ್ತೀನಿ, ಇಲ್ಲಾಂದರೆ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಓಕೆ, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಹಾಗೆ ಟ್ಯಾಂಕರ್ ನೀರು ಖಾಲಿಯಾಗಿದೆ, ಟ್ಯಾಂಕರ್ಗೆ ಫೋನ್ ಮಾಡಿದ್ದೀವಿ, ಇವಾಗ ಬರಬೇಕು ಟ್ಯಾಂಕರು. ಸುಮ್ಮನೆ ಕುತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಮನೆ ಒಳಗಡೆ ಇದ್ದರೆ ಹೇಗೆ ಅಂದರೆ ಒಂಥರ ಗಾಳಿನೇ ಆಡ್ತಿದ್ರು ಆ ವೆದರಿಗೆ ಬೆಡ್ ಇರ್ಬೋದು, ಸೋಫಾ ಮೇಲೆ ಎಲ್ಲ ಕುತ್ಕೊಂಡು ಒಂಥರ ತಣ್ಣಗಿರುತ್ತೆ, ಆ ಥರ ಆಗಿಬಿಟ್ಟಿದೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕೆಲಸಗಳು ಉಂಟು, ಆದರೆ ಮಾಡೋ ಇಂಟ್ರೆಸ್ಟ್ ಇಲ್ಲ ಅಷ್ಟೇ ನನಗೆ. ಟೈಮ್ ಬಂದು ಇವಾಗ 3:15 ಆಗ್ತಾಯಿದೆ. ಬೆಳಗ್ಗೆಯಿಂದ ಮತ್ತೆ ಯಾವುದೇ ವೀಡಿಯೋ ಮಾಡಿಲ್ಲ, ಯಾಕೆಂದರೆ ಸ್ವಲ್ಪ ಬೇಜಾರಾಗ್ತಾಯಿದೆ. ಏನಂದರೆ ಯೂಟ್ಯೂಬಲ್ಲಿ ಒಂದಷ್ಟು ರೂಲ್ಸ್ಗಳಿರುತ್ತಲ್ಲ, ಅದೆಲ್ಲ ನಾವು ನೋಡಿರ್ತೀವಿ, ಅಬ್ಸರ್ವ್ ಎಲ್ಲ ಮಾಡಿರ್ತೀವಿ. ಆದರೂ ಒಂದೊಂದು ಸರಿ ಏನಾಗ್ಬಿಟ್ಟಿರುತ್ತೆ, ಆ ರೂಲ್ಸ್ ಗೊತ್ತಿದ್ರೂ ಕೂಡ ಆ ರೂಲ್ಸ್ನ ಮೀರಿಬಿಟ್ಟಿರ್ತೀವಿ, ಆ ಥರ ಎಲ್ಲ ಆಗೋಗಿರುತ್ತೆ. ಇವಾಗ ನನಗೇನಾಗಿದೆ ಅಂದರೆ ಯೂಟ್ಯೂಬ್ ರೂಲ್ಸಲ್ಲಿ ಗೊತ್ತಿಲ್ಲ ಏನಾಗಿದೆ ಅಂತ, YT ಸ್ಟುಡಿಯೋದಲ್ಲಿ, ಅಂದರೆ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆಯಲ್ಲ, ಅಲ್ಲಿ ವಾಚ್ ಅವರ್ಸ್ ಬೇರೆ ತೋರಿಸ್ತಾ ಇದೆ. ಮತ್ತು ಅನಾಲಿಟಿಕ್ಸಲ್ಲಿ ಹೋಗಿ ನೋಡಿದ್ರೆ ಅಲ್ಲೇ ಬೇರೆ ಥರ ವಾಚ್ ಅವರ್ ತೋರಿಸ್ತಾ ಇದೆ.
ಏನಾಗ್ತಿದೆ ಅಂತ ಗೊತ್ತಿಲ್ಲ. ನಾನು ಒಂದಷ್ಟು ವೀಡಿಯೋನ ನೋಡಿದೆ, ಯಾಕೆ ಇಲ್ಲೇ ಬೇರೆ ಅಲ್ಲೇ ಬೇರೆ ತೋರಿಸ್ತಾ ಇದೆ ಅಂತ ಗೊತ್ತಿಲ್ಲ. ನಾನು ಕರೆಕ್ಟಾಗಿ ತೋರಿಸ್ತಾ ಇದೆ ಅಂತಲೇ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಈ ಥರ ತೋರಿಸ್ತಾ ಇದೆ. ಒಂದು ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ವೀಡಿಯೋನೇ ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ನೆನ್ನೆನೂ ಸರಿಯಾಗಿ ವೀಡಿಯೋ ಮಾಡಿಲ್ಲ. ಒಂದು ಶನಿವಾರ ಸಂಜೆಯಿಂದ ಇದೇ ಥರ ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ಶನಿವಾರ ಸಂಜೆ ಸ್ಟಾರ್ಟ್ ಆಗಿದ್ದು, ನಿನ್ನೆ ಫುಲ್ಲು ಇದೇ ತಲೆನೋವು. ಒಂದಷ್ಟು ವೀಡಿಯೋಗಳನ್ನ ನೋಡೋದು, ಸರ್ಚ್ ಮಾಡೋದು, ಯಾಕೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಇವಾಗಲೂ ಅಷ್ಟೇ, ಅದನ್ನೇ ಎಷ್ಟೋ ತನಕನೂ ಅಷ್ಟೇ ಅದೇ ಸರ್ಚ್ ಮಾಡ್ತಾಯಿದ್ದೀನಿ, ಏನಕ್ಕೆ ಏನು ಪ್ರಾಬ್ಲಮ್ ಆಗಿದೆ, ಏನು ಏನು ಕರೆಕ್ಟಾಗಿ ಗೊತ್ತಿಲ್ಲ. ನೋಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟೇ ಆಗ್ತಾಯಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಇಂಟ್ರೆಸ್ಟ್ ಬರ್ತಿಲ್ಲ, ವೀಡಿಯೋ ಮಾಡೋದಕ್ಕೂ ಇಂಟ್ರೆಸ್ಟ್ ಬರ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ. ಒಂಥರ ಹಿಂಗಾಗ್ಬಿಡುತ್ತೆ ಅಂತಂದರೆ 1.5 ವರ್ಷದಿಂದ ನಾನು ಕಷ್ಟಪಟ್ಟಿರೋದೆಲ್ಲ ಒಂಥರ ಏನಾಗ್ತಿದೆ ಅಂದರೆ ಬೇಜಾರಾಗ್ತಾಯಿದೆ. ಅದನ್ನು ನೆನೆಸ್ಕೊಂಡ್ರೆ ಏನಾಗಿದೆ ಏನು ಅಂತ ಗೊತ್ತಿಲ್ಲ ಕರೆಕ್ಟಾಗಿ. ನೋಡೋಣ, ನಾನು ಇನ್ನೂ ಒಂದಷ್ಟು ದಿನ ವೀಡಿಯೋಗಳನ್ನ ಹಾಕ್ತೀನಿ. ಗೊತ್ತಿಲ್ಲ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಯಾಕೆ ಅಲ್ಲಿ ಆ ಥರ ಬರ್ತಿದೆ ಅಂತಲೂ ಕೂಡ ಗೊತ್ತಿಲ್ಲ ನನಗೆ. ಆದರೆ ಆ ಥರ ಬರ್ತಾ ಇದೆ. ನೋಡೋಣ, ಟ್ರೈ ಮಾಡ್ತೀನಿ. ದಿನ ವೀಡಿಯೋ ಅಪ್ಲೋಡ್ ದಿನಕ್ಕೆ 2 ವೀಡಿಯೋನಾದರೂ ಹಾಕಬೇಕು ಅಂತಲೇ ಟ್ರೈ ಮಾಡ್ತೀನಿ. ಅಂದರೆ ಮೊನ್ನೆ ಊರಿಗೆ ಹೋಗಿದ್ದೆ, ಮತ್ತು ಆವಾಗಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗಿಲ್ಲ. ಅದಾದಮೇಲೆ ಸ್ವಲ್ಪ ಇದೇ ಥರ ಯಾವುದಾದ್ರೂ ಅಷ್ಟೇ ಒಂದು ಸಣ್ಣದೇನಾದರೂ ತಪ್ಪಾಗ್ಬಿಟ್ಟಿದೆ ಅಂದಾಗ ಫುಲ್ಲು ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗಲ್ಲ, ವೀಡಿಯೋ ಹಾಕೋದಕ್ಕೂ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ಹೇ ಗುಮಿ ಅಡ ಬಿಡ, ಈ ಥರ ಆಗ್ತಿದೆ. ಓಕೆ, ಚಿಕ್ಕ ವೀಡಿಯೋ ಆಗುತ್ತಾ ಏನಾಗುತ್ತೆ ನಾನು ನೋಡೋಣ. ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ 5:15 ಆಗ್ತಾಯಿದೆ. ಹಾಗೆ ಕೌಶಿಗೆ ಕಾಲೇಜಲ್ಲಿ ಬೇಗನೆ ಬಿಟ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ಮಳೆ ಎಲ್ಲ ಬರ್ತಾಯಿದೆ ಅನ್ನೋ ಕಾರಣಕ್ಕೆ ಮನೆಗೆ ಹೋಗಲಿ ಬೇಗ ಅಂತೇಳಿ ಬಿಟ್ಟಿದ್ದಾರೆ. ಅವನು ಕೂಡ ಬಂದ ಹಾಗೆ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ, ಹಾಗೆ ಸ್ವಲ್ಪ ಚಳಿ ಎಲ್ಲ ಇದೆಯಲ್ಲ ಇವಾಗ, ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಚಳಿಯಲ್ಲಿ. ಆದರೆ ಅದ್ರ ಜೊತೆಗೆ ಬಜ್ಜಿ ಬೋಂಡ ಈ ಥರದ್ದೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಬಜ್ಜಿ ಬೋಂಡ ಏನೂ ಮಾಡಿಲ್ಲ, ಕಾಫಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಮೂಡು ಇರಲಿಲ್ಲ, ಅಂದರೆ ಇಂಟ್ರೆಸ್ಟ್ ಇರಲಿಲ್ಲ. ಸ್ವಲ್ಪ ಏನಾದರೂ ಸ್ವಲ್ಪ ಬೇಜಾರಾಗಿತ್ತು ಬೆಳಗ್ಗೆಯಿಂದ ಅಲ್ಲ, ಒಂದು 3 ಡೇಸಿಂದನೂ ಬೇಜಾರೆಲ್ಲ ಇದೆ. ಸ್ವಲ್ಪ ಬೇಜಾರಿಂದ ಹೊರಗಡೆ ಬರೋಣ ಅಂಥೇಳಿ, ಯಾಕೆ ಏನು ಅಂತ ಯಾವುದಾದ್ರೂ ವೀಡಿಯೋದಲ್ಲಿ ಹೇಳ್ತೀನಿ. ಅದು ಯೂಟ್ಯೂಬಿಂದನೇ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಅದು ಕರೆಕ್ಟಾಗಿ ಗೊತ್ತಿಲ್ಲ, ಯೂಟ್ಯೂಬಿಂದನೇ ಪ್ರಾಬ್ಲಮ್ ಆಗಿರೋದಾ ಇಲ್ಲ ಏನು ಅಂತ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಬೇಜಾರಲ್ಲಿ ಇದ್ದೀನಿ ಅಷ್ಟೇ.
ಓಕೆ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಓಕೆ, ನಾನು ಕಾಫಿ ಇಟ್ಟಿದ್ದೀನಿ, ಕಾಫಿ ಮಾಡ್ತೀನಿ. ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಒಂದು 3 ಡೇಸಿಂದ, 3 ಡೇಸಾ, ಬುಧವಾರ ವಾಕ್ ಮಾಡಿರೋದು. ಅದಾದಮೇಲೆ ಗುರುವಾರದಿಂದ ವಾಕೇ ಮಾಡಿಲ್ಲ. ಇವಾಗ ಕಾಫಿ ಕುಡ್ಕೊಂಡು, ಮಳೆ ಏನಿಲ್ಲ ಸದ್ಯಕ್ಕೆ, ಅಂದರೆ ಸಣ್ಣ ಸಣ್ಣ ಹನಿ ಅಂತೂ ಬೀಳ್ತಾ ಇದೆ, ಮಳೆ ಅಷ್ಟೊಂದೇನಿಲ್ಲ. ಅಂದರೆ ಇಲ್ಲೇ ವಾಕ್ ಮಾಡ್ಬೋದಲ್ಲ. ಒಂದು ಎಷ್ಟು, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, 4 ಡೇಸಿಂದ ವಾಕೇ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ವಾಕೆಲ್ಲ ಮಾಡಿದ್ರೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸುಮ್ಮನೆ ಬಂದಿದ್ದು ಕೆಣಕ್ತಾ.
ಟೈಮ್ ಬಂದು 7 ಗಂಟೆ, ಕರೆಂಟು ಹೋಗಿದೆ. ಇವ್ರು ನೋಡಿ, ಮಲಗಿದವಳನ್ನ ಹೋಗ್ಬಿಟ್ಟು ನಾನು ಮುದ್ದು ಮುದ್ದಾಗಿ ಮಲ್ಕೊಂಡಿದ್ದೆ ಅಂತ ಅಂದರೆ ಕಚ್ಚಕ್ಕೆ ಹೋಗೋದು ಅದನ್ನು. ಅದಕ್ಕೆ ನೋಡಿ ನಾಮ ಯಾವ ಥರ ಹಾಕಿದ್ದಾರೆ. ಅದು ನಾಮ ಇದ್ರಲ್ಲಿ ಹಾಕಿಲ್ಲ, ಅದು ಮಸಿ ಅಲ್ಲೋ ಕಶಿ? ಮಸಿಯಿಂದ ಹಾಕಿರೋದು.
ಮೊದಲಿಗೆ ನೀರು ತಾಕ್ಸ್ಬಿಟ್ಟು, ಎಣ್ಣೆ ತಾಕ್ಸ್ಬಿಟ್ಟು, ಅದೇ ಪುಡಿ ಪುಡಿ ಮಾಡ್ಬಿಟ್ಟು, ಎಣ್ಣೆ ತಾಕ್ಸ್ಬಿಟ್ಟು ಉಜ್ಬಿಟ್ಟು ಎತ್ಬಿಟ್ಟು.
ಏ ಗುಮ್ಮು, ಯಾಕೆ?
ಬಾಲ ನೋಡಿ, ಬಾಲ ನೋಡಮ್ಮ, ಬಾಲ ನೋಡಮ್ಮ.
ಹಾಂ, ಕೋಪ ಕೋಪ ಬಂದಿದೆ ಅಂತ ಜಗಳಾಡಕ್ಕೆ. ಹಾಂ, ನಾಮನೇ ಜಾಸ್ತಿ ಆಡೋದು, ಇವೆಲ್ಲ ಸುಮ್ಮನೆ ಇರ್ತವೆ.
ಅಷ್ಟೇ.
ಕರ್ಗೆಲ್ಲ ಬರಲಿಲ್ವಾ?
ಏ, ಅವಳೆಲ್ಲ ಬಟ್ಟೆ.
ಅವಳೆಲ್ಲ ಇಲ್ಲಿ ಕೆಳಗೆ ಮಲಗಿರ್ತಾಳೆ. ನಾಮ ಯಾಕೆ? ಅವಳು ನೋಡಿ ಎಷ್ಟು ದೊಡ್ಡ ನಾಮ ಹಾಕೋಳೆ, ನಿಂದಾಗಲೇ ಓಟ ಹೋಗಿದೆ. ಹಾಂ ಹಾಂ ಹಾಂ, ಸೈಲೆಂಟ್ ಅನ್ನ ನೋಡೋಕೆ ಮಾತ್ರ ಸೈಲೆಂಟು, ಆದರೆ ವೈಲೆಂಟ್ ಅವಳು. ಅಯ್ಯೋ, ಈ ಹಾಳಾದ ಮಳೆ ಏನಪ್ಪ ಹಿಂಗೆ ಹುಯ್ತಾ ಇದೆಯಲ್ಲ, ತಲೆ ಕೆಟ್ಟೋಗ್ಬಿಟ್ಟಿದೆ ನಮಗಂತೂ. ಮತ್ತೆ ಮಳೆ ಹುಯ್ತಾ ಇದೆ ಇವಾಗ, ತುಂತುರು ಮಳೆ. ಅಯ್ಯೋ, ಸಾಕಾಗಿದೆ ಈ ಮಳೆ ಸವಾಸ ನಮಗೆಲ್ಲರಿಗೂ.
ಮಮ್ಮಿ, ಎಷ್ಟು ಒಳ್ಳೆ ಮಮ್ಮಿ.
ಏನು ಮಾಡಲಿ, ಸೊಳ್ಳೆ ಏನು ಸೊಳ್ಳೆ ಇಲ್ಲ. ಸೊಳ್ಳೆ
ಈ ಸಂತಿಲ್ಲ ಅದೇ ಇಲ್ಲಿ ಬಂದು ಕುತ್ಕೊಳ್ಳಿ.
ನೀನು ಅಲ್ಲೇ ಕೂರ್ತಿ, ಈ ಕಡೆ ಕೂರು ಮಧ್ಯದಲ್ಲಿ.
ಹಾ, ನಾನು ತಾನೇ ಇಲ್ಲಿ ಮಲ್ಕೊಂಡು, ನನಗೂ ಸೊಳ್ಳೆ ಕಚ್ಚುತ್ತೆ ಸೊಳ್ಳೆ ಬತ್ತಿ ಹಚ್ಚಿ ಹೋಗ್ಬಿಟ್ಟು.
ಸೊಳ್ಳೆ ಬತ್ತಿ ಎಲ್ಲ ಹಚ್ಬೇಡ ನೀನು, ಇದು ಮಾಡು.
ಅಲ್ಲಿ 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 ನೋಡಮ್ಮ, ಟಿವಿ ಸ್ಟ್ಯಾಂಡ್ ಹತ್ರ ನೋಡಮ್ಮ ಅಲ್ಲಿ.
ಸೊಳ್ಳೆ ಬ್ಯಾಟ್ ತಗೊಂಡು ಹೊಡಿಯೋ, ತಗೊಳ್ಳೋ ಸೊಳ್ಳೆ ಬ್ಯಾಟು. ಏನು?
ಅದ್ರ ಮೇಲೆ ಅದು ಪ್ರಣಯ ಅಲ್ಲ, ಅದ್ರ ಮೇಲೆ ಪ್ರಭಾವ ಬೀರಲ್ಲ.
ಈ ಚಳಿಗೆ ಸ್ವೆಟರು, ಸಾಕ್ಸು ಮತ್ತು ಚಪ್ಪಲಿ ಇದೆಲ್ಲ ಇರಲೇಬೇಕು.
ಸ್ವಲ್ಪ ಈಚೆ ವಾಕಿಂಗ್ ಮಾಡ್ತಾ ಇರಿ. ಸ್ವಲ್ಪ ಸೊಳ್ಳೆ ಬತ್ತಿ ಹಚ್ಚಿ ಮುಗಿಸ್ಬಿಡ್ತೀನಿ.
ಸ್ವಲ್ಪ ನನಗಂತೂ ಸ್ವಲ್ಪ ಚಳಿ ಆದ್ರೇ ಫುಲ್ಲು ಸ್ವೆಟರೆಲ್ಲ, ಹಾಂ, ಸ್ವೆಟರೆಲ್ಲ ಹಾಕೋಬಿಡ್ತೀನಿ.
ಇಲ್ಲಾಂದ್ರೆ ಈ ಥರ ಬೆಡ್ ಒಳಗಡೆ ಕಾಲು ಹಾಕೋಬೇಕು.
ಈ ಥರ ಎಲ್ಲ ಆಗ್ಬಿಟ್ರೆ ಸ್ವಲ್ಪ ಕಷ್ಟನೇ, ಇಷ್ಟ ಆಗಲ್ಲ.
ಅಯ್ಯೋ, ಈಚೆ ಹೋಗಮ್ಮ, ಒಂದು ಒಂದು 10 ನಿಮಿಷ ಹೋಗಮ್ಮ. ಅಷ್ಟೊತ್ತಿಗೆ ಎಲ್ಲ ಹಚ್ಬಿಟ್ಟು ಇದು ಮಾಡ್ಬಿಟ್ಟು ಡೋರ್ ತೆಗಿತೀನಿ.
ಬೇಡ ಬೇಡ, ಏನು ಮಾಡಬೇಡ ನೀನು.
ಏನಾಗಲ್ಲ ಈಚೆ.
ಸೊಳ್ಳೆ ಬ್ಯಾಟಲ್ಲಿ ಹೊಡಿಯೋಕ್ಕಾಗಿಲ್ಲ ಅಂದರೆ ನಾನು ಸೊಳ್ಳೆ ಬ್ಯಾಟಲ್ಲಿ ಮಲಗೋ ಟೈಮಲ್ಲಿ ಹೊಡಿತೀನಿ.
ಈಗ ಸೊಳ್ಳೆ ಕಚ್ತೈತಿ
ಏನು ಕಚ್ಚುತ್ತಾ ಇಲ್ಲ, ಸೊಳ್ಳೆ ಇಲ್ಲ. ಈ ಮಳೆಗೆ ಸೊಳ್ಳೆ ಬರಲ್ಲ, ಅದು ಇದಕ್ಕೆ ಸತ್ತೋಗ್ಬಿಟ್ಟಿರುತ್ತೆ.
ನಂಗೆ ಒಳಗಡೆ ಎಲ್ಲ ಕಚ್ತೈತೆ. ಯಾರು ಹೇಳ್ತಾರೆ? ನಿಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಕ್ಕಲ್ಲ.
ಹಾಂ ಹೌದು, ಮಳೆ ಎಲ್ಲ ಬಂದಾಗ ಸೊಳ್ಳೆಗಳು ಬರಲ್ಲ. ಮಳೆ ನಿಂತು ಸ್ವಲ್ಪ ದಿನ ಆದಮೇಲೆ ಅಲ್ಲಿ ನೀರೆಲ್ಲ ನಿಂತ್ಕೊಳ್ಳುತ್ತಲ್ಲ, ಆವಾಗ ಸೊಳ್ಳೆಗಳು ಜಾಸ್ತಿ ಆಗೋದು. ಇವಾಗೇನು ಸೊಳ್ಳೆಗಳು ಜಾಸ್ತಿ ಆಗಲ್ಲ.
ಅದೇ ಓಕೆ, ಮನೆ ಒಳಗಡೆ ಇರೋದು, ಮನೆ ಒಳಗಡೆ ಇರೋದು ನಾನು ಹೇಳ್ತೇನೆ.
ಮನೆ ಒಳಗಡೆ ಇರೋದು ತೊಗೊಂಡು ಬ್ಯಾಟ್ ತೊಗೊಂಡು ಹೊಡಿ ಅಂತ. ಯಾವಾಗಲೂ ಸೊಳ್ಳೆ ಬತ್ತಿ ಹಚ್ಕೊಂಡು ಹಚ್ಕೊಂಡು ಕೂರೋದು ಇವನು. ನನಗೆ ಮೊದಲೆಲ್ಲ ಏನು ಅಂದರೆ
ಸೊಳ್ಳೆ ಬತ್ತಿ ಮಾಡಿರೋದೇನಿಗೆ?
ಏನೂ ಆಗ್ತಿರ್ಲಿಲ್ಲ. ಇವಾಗಂತೂ ಸೊಳ್ಳೆ ಬತ್ತಿ ಇವನು ಹಚ್ತಾ ಇದ್ರೆ ಗೊತ್ತಿಲ್ಲ ಏನಕ್ಕೆ ಅಂತ ಕಣ್ಣಲ್ಲಿ ನೀರು ಹರಿಯುತ್ತೆ.
ಆ ಶಿವಂದು ನಾನು ತಂದಿದ್ದಾ?
ಇಲ್ಲ, ಆಫೀಸವ್ರು ಕೊಟ್ಟಿದ್ದು.
ನಾನು ಚಿಕ್ಕ ಚಿಕ್ಕ ತಂದಿದ್ದೆ ಎರಡು ಈಗ.
ಏನಂದರೆ ಸೊಳ್ಳೆ ಬತ್ತಿದು ಹೊಗೆ ಇರುತ್ತೆ ನೋಡಿ, ಆ ಹೊಗೆ ಯಾವುದಂದ್ರೆ ಅದು ಯಾವ ಕಾರ್ಡ್ ಅದು, ಏನದು ಕಾರ್ಡ್ ಹಚ್ತಿಯಲ್ಲ ಅದು ಸೊಳ್ಳೆ ಬತ್ತಿದು, ಸೊಳ್ಳೆದು
ಗುಡ್ ನೈಟ್ ಫಾಸ್ಟ್ card.
ಹಾಂ, ಫಾಸ್ಟ್ ಕಾರ್ಡ್ ಇದೆಯಲ್ಲ ಅದು ಹಚ್ಚುತ್ತಾನಲ್ಲ. ಮಾಮೂಲಿ ಸೊಳ್ಳೆ ಬತ್ತಿ ಹಚ್ಚಿದ್ರೆ ಅಷ್ಟು ಏನು ಎಫೆಕ್ಟ್ ಆಗಲ್ಲ ನನಗೆ. ಆದರೆ ಫಾಸ್ಟ್ ಕಾರ್ಡ್ ಹಚ್ತಾನಲ್ಲ, ಅವಾಗ ಏನಾಗ್ಬಿಡುತ್ತೆ, ಫುಲ್ಲು ಮನೆ ಫುಲ್ಲು ಹೊಗೆ ಆಗ್ಬಿಟ್ಟಿರುತ್ತಾ, ಇವನು ಡೋರು ಕೂಡ ಓಪನ್ ಮಾಡಿರಲ್ಲ. ಅವಾಗ ಏನಾಗ್ಬಿಡುತ್ತೆ, ನಾನು ಅವಾಗ ವಾಕ್ ಮುಗಿಸ್ಕೊಂಡು ಒಳಗಡೆ ಬರ್ತೀನಿ, ಅವಾಗ ಲೈಟಾಗಾದರೂ ಹೊಗೆ ಇರುತ್ತಾ, ಆ ಹೊಗೆಗೆ ಗೊತ್ತಿಲ್ಲ ಏನಾಗುತ್ತೆ ನನಗೆ ಅಂತ.
ಈಗ ಓಪನ್ ಮಾಡ್ತೀನಿ ಹೋಗಮ್ಮ.
ಅದು ಇತ್ತೀಚೆಗೆ ಆ ಥರ ಆಗ್ತಿರೋದು, ಮೊದಲೆಲ್ಲ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ಆ ಹೊಗೆ ಎಲ್ಲ ತುಂಬಿಕೊಂಡಿರುತ್ತಲ್ಲ, ಅದಕ್ಕೆ ಒಂಥರ ಒಂಥರ ಆಗ್ಬಿಟ್ಟು ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಹಚ್ಬೇಡ, ಸೊಳ್ಳೆ ಬ್ಯಾಟ್ ಇದೆ, ಚಾರ್ಜಲ್ಲಿದೆ, ನೀಟಾಗಿ ಅದನ್ನು ತೊಗೊಂಡು ಹೊಡೆದ್ರೆ ಆಗುತ್ತೆ. ಒಂದೊಂದು ಸೊಳ್ಳೆಗೂ ಅದು ಹಚ್ಕೊಂಡು ಕೂರೋದು ಅದು ಫಾಸ್ಟ್ ಕಾರ್ಡ್ನ, ಅದೇನಾಗುತ್ತೆ ಆಗಲ್ಲ ನನಗೆ. ನಿಜ ಅಂತ ನೋಡಿ. ಕರೆಂಟ್ ಬಂತು,
ನಿಮ್ಗಾಗಲ್ಲ ಅಷ್ಟೇ.
ಕರೆಂಟ್ ಬಂತು, ಹೋಗಿತ್ತು, ಇವಾಗ ಬಂತು.
ನೀವ್ಯಾರು ಮಾಡಿ.
ನನಗಾಗಲ್ಲ ಅದು. ಅದು ಒಂದೊಂದು ತುಂಬ ಸೊಳ್ಳೆ ಇದ್ದಾಗ ನಾನೇ ಹಚ್ತೀನಿ, ಹಚ್ಬಿಟ್ಟು ಡೋರೆಲ್ಲ ಓಪನ್ ಮಾಡಿಬಿಟ್ಟು ಹೊರಗಡೆ ವಾಕ್ ಮಾಡ್ತಾ ಇರ್ತೀನಿ. ಒಂದೊಂದು ಸೊಳ್ಳೆಗೂ ಯಾರಾದರೂ ಈ ಫಾಸ್ಟ್ ಕಾರ್ಡ್ನ ಹಚ್ತಾರೆ ಹೇಳಿ? ಅಕಸ್ಮಾತ್ ತುಂಬ ಇದಾಗೆ ಇದೆ ಅಂದಾಗ ಹಚ್ಬೇಕು, ಒಂದೊಂದಕ್ಕೂ ಹಚ್ಚಿದ್ರೆ ಅದು ಹುಚ್ಚು ಅಂತಾರೆ ಅಷ್ಟೆ.
ಏನೊಂದು
ಇಲ್ಲ,
ಒಂದೊಂದಕ್ಕೆ ನಾನು ತುಂಬಾ ಇದೆ ಅಂತಾನೆ ಹೇಳ್ತಾರೆ.
ತುಂಬ ಏನಿಲ್ಲ. ನಾನು ಹೊಡಿತೀನಿ ಅಂತ ಹೇಳ್ದೆ ತಾನೇ?
ಏನಾಗಲ್ಲ ಹೋಗೋ.
ಏನಾಗಲ್ಲ.
ಅಲ್ಲಿರೋದು ಖಾಲಿ ಆಗೋಯ್ತು ಅದು.
ಬೇಡ, ನೀನೇನು ಮಾಡಬೇಡ, ನಾನು ಮಾಡ್ತೀನಿ.
ಡಿಮಾರ್ಟ್ ಹೋದಾಗ ತರಬೇಕು.
ವಾ, ಮತ್ತೆ ಗೋವಿಂದ ಕರೆಂಟು.
ಜಿಗ್ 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 ಚಿಕ್ ಚಿಕ್, ನಂಗೆ ಮೊದಲೇ ಗೊತ್ತಿತ್ತು. ಎರಡು ಸಲ ಚೆಕ್ ಮಾಡ್ತಾರೆ, ತೆಗ್ದು ಹಾಕಿ ತೆಗ್ದು ಹಾಕಿ.
ಮತ್ತೆ ಹೋಯ್ತು ನೋಡಿ. ಓಕೆ ಫ್ರೆಂಡ್ಸ್, ನನ್ನ ಮೊಬೈಲ್ ಚಾರ್ಜ್ ಇಲ್ಲ.
ಮತ್ತೆ ಡಿಮಾರ್ಟ್ ಹೋದಾಗ ತಗೋಬೇಕು, ಫಸ್ಟ್ ಕಾರ್ಡ್ಸ್ ಖಾಲಿ ಆಗ್ಬಿಟ್ಟು.
ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಏನಾಗಿದೆ ಅಂದರೆ ಕರೆಂಟ್ ಹೋಗಲ್ವಲ್ಲ, ಅದಕ್ಕೆ ಚಾರ್ಜ್ಗೆ ಹಾಕಿಲ್ಲ.
ನಾಳೆ ಡಿಮಾರ್ಟ್ ಹೋಗೋದು.
ಇವಾಗ ನೋಡಿದ್ರೆ ಕರೆಂಟು ಸುಮಾರು ಎಷ್ಟು ಗಂಟೆಯಲ್ಲಿ, 6 ಗಂಟೆಯಲ್ಲಿ ಹೋಗಿರೋದು ಅಲ್ವಾ? 6 ಗಂಟೆನ 6:15?
6:15 ಗೊತ್ತಾಗಲ್ಲ.
6:15ಲ್ಲಿ ಹೋಗಿರೋದು. ನೋಡಿದ್ರೆ ಇವಾಗ ಬಂತು, ಮತ್ತೆ ಹೋಗ್ಬಿಡ್ತು. ಚಾರ್ಜ್ ಬಂದು ಒಂದು 20% ಏನೋ ಇದೆ, ಅದಕ್ಕೆ ಬ್ಯಾಟ್ರಿ ಸೇವರ್ಗೆ ಹಾಕಿದ್ದೀನಿ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಇದು ಬಂದು ರಾತ್ರಿ ಬೆಕ್ಕಿಗೆ ಮೊಟ್ಟೆ ಎಲ್ಲ ಒಡೆದಾಕಿದ್ದೆ. 2 ಮೊಟ್ಟೆ ಹಾಕಿದ್ವಲ್ಲ, ಅದಕ್ಕೆ ಏನೋ ಸರಿಯಾಗಿ ಕುಡ್ದಿಲ್ಲ. ಯಾವಾಗಲೂ ಎರಡೇ ಹಾಕೋದು ಚಿಕನ್ ಇಲ್ಲ ಅಂದಾಗ, ಗೊತ್ತಿಲ್ಲ ಕುಡ್ದಿಲ್ಲ. ಇದು ನೋಡಿ ಪಾಪ ಮುದ್ದು ಮುದ್ದಾಗಿ ಹೇಗೆ ಮುದ್ರಕೊಂಡು ಮಲಗಿದೆ ಪಾಪ. ಮಳೆ ಮನುಷ್ಯರಿಗಲ್ದೆ ಪ್ರಾಣಿಗಳಿಗೂ ಕೂಡ ಹಿಂಸೆ ಆಗ್ತಿದೆ ಆ ಮಳೆಯಿಂದ. ನೋಡಿ ಪಾಪ ಹೆಂಗೆ ಮಲ್ಕೊಂಡಿದೆ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.